ಪಲ್ಲವಿ ಎಂಬ ದೋಖಾರಾಣಿಯ ಕಥೆನ ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ಇವತ್ತು ನೀವು ವೀಕ್ಷಣೆ ಮಾಡಬಹುದು. ಸಾಲ ಪಡೆದ ಎಲ್ಲರೂ ಕೂಡ ಇವಳಿಂದ ಬೇಸ್ತು ಬಿದ್ದೋಗಿದ್ದಾರೆ. ಬಹಳಷ್ಟು ಜನರಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರ್ಕಾರಿ ಕೆಲಸ ಕೊಡಿಸ್ತೇನೆ ಅಂತ ಹೇಳಿ 5ರಿಂದ 10 ಲಕ್ಷವನ್ನ ವಂಚನೆ ಮಾಡಿ ಮನೆಯನ್ನ ಖಾಲಿ ಮಾಡಿ ಬೀದಿ ಬೀದಿ ಸುತ್ತುತ್ತಾ ಇದ್ದಾಳೆ ಈ ವಂಚಕಿ.
ಬ್ಲಾಕ್ ಮಾಡಿದೀನಿ ನಾನು. 5 ತಿಂಗಳು ಆಗ್ಲಿ, 5 ತಿಂಗಳಾದ್ಮೇಲೆ ನೀನ್ ಮಾಡು. ನೀನ್ ಅವಾಗ ಬಾ, ನೀನ್ ಅವಾಗ ಮಾತಾಡು, ಅವಾಗ ಚೆನ್ನಾಗಿರ್ತದೆ. ಹೌದಮ್ಮ, ಆಗಿಲ್ಲ ಆಗಿಲ್ಲ ಅದಕ್ಕೆ ತಾನೇ 5 ತಿಂಗಳು, 5 ತಿಂಗಳು ಟೈಮ್ ಇದೆ ಅಲ್ವಾ? ಅಷ್ಟ್ರೊಳಗೆ ಕೊಡದೇ ನೀನ್ ಮಾತಾಡು. 3 ತಿಂಗಳದೆಲ್ಲ ಲೆಕ್ಕ, 5 ತಿಂಗಳದ ಲೆಕ್ಕ ಆಯ್ತಾ?
ಬ್ಯೂಟಿ ಪಾರ್ಲರ್ಗೆ ತಿಂಗಳಿಗೆ 15ರಿಂದ 25 ಸಾವಿರ ಖರ್ಚು ಮಾಡೋ ಈಕೆ ಮಾಡ್ತಿರೋದು ಮಾತ್ರ ಬಹಳ ದೊಡ್ಡ ದಂಧೆ. ಈ ದಂಧೆಯಲ್ಲಿ ಇವಳ ಹಿಂದೆ ರೌಡಿಗಳು ಅನೇಕ, ಬಹಳಷ್ಟು ಇನ್ಫ್ಲೂಯೆನ್ಸ್ ಪರ್ಸನ್ಗಳು ಕೂಡ ಪಾಲ್ಗೊಂಡಿದ್ದಾರೆ. ಈಕೆ ಪ್ರತಿಯೊಬ್ಬರ ಹತ್ರ ನಾನು ದೊಡ್ಡ ಹುದ್ದೆಯಲ್ಲಿದ್ದೇನೆ, ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ನಾನು ಸಹಾಯಕ ನಿರ್ದೇಶಕಿ ಅಂತ ಹೆಸರನ್ನ ಹೇಳಿ ಸುಳ್ಳು ಹೆಸರನ್ನ ಹೇಳ್ಕೊಂಡು ಸಿಕ್ಕ ಸಿಕ್ಕವರ ಬಳಿ 5 ಲಕ್ಷ 10 ಲಕ್ಷವನ್ನ ಹಣವನ್ನ ಪಡೆದು ಅವರ ಫೋನ್ ನಂಬರ್ಗಳನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿ ಪೊಲೀಸ್ ಸ್ಟೇಷನ್ಗೆ ಹೋದ್ರು ನಾನು ಹೆದರಲ್ಲ ಅಂತ ಆವಾಜ್ ಹಾಕ್ತಾಳೆ. ಈಕೆಯ ಹಿಂದೆ ಬಹಳಷ್ಟು ಪುಂಡರು ಪೋಖ್ರಿಗಳು ಈಕೆಗೆ ಸಪೋರ್ಟ್ ಮಾಡಲಿಕ್ಕೆ ಬಹಳಷ್ಟು ಜನ ನಿಂತಿದ್ದಾರೆ. ಆದ್ರೆ ಅಮಾಯಕರು ಈಕೆಯಿಂದ ಹಣ ಪಡೆದುಕೊಂಡವರು ಬಲಿಪಶುಗಳಾಗಿ ನರಳ್ತಾ ಇದ್ದಾರೆ.
ಯಾಕೆ ಸುಮ್ ಸುಮ್ ಪೊಲೀಸ್ ಹತ್ರ ಎಲ್ಲ ಹೋಯ್ತೀಯ ಸುಮ್ ಸುಮ್ನೆ? ನಿಯತ್ತ ಕರೆಕ್ಟಾಗಿ ಒಂದ್ ಮಾತಾದ್ರೆ ಒಂದ್ ಮಾತಲ್ಲಿ ಇರು ಅಟ್ಲೀಸ್ಟ್, ಆಯ್ತಾ?
50,000ದಿಂದ ಹಿಡಿದು 15 ಲಕ್ಷದವರೆಗೂ ಈಕೆ ವಂಚನೆ ಮಾಡಿರ್ತಕ್ಕಂಥ ಕರಾಳ ಜಗತ್ತು ನಿಮಗೆ ನಾವು ತೋರಿಸ್ತಾ ಇದ್ದೇವೆ ಪಬ್ಲಿಕ್ ವಾಯ್ಸ್ ಚಾನೆಲ್ನಲ್ಲಿ. ಕೂಗು ನಿಮ್ಮದು, ಕೆಲಸ ನಮ್ಮದು. ಸದ್ಯದಲ್ಲೇ ವೀಕ್ಷಿಸಿ ಈ ಪಲ್ಲವಿ ಎಂಬ ದೋಖಾ ರಾಣಿಯ ಕತೆ.
18ನೇ ತಾರೀಕಿಂದ ಲೆಕ್ಕ ಹಾಕು, ಯಾವಾಗ 5 ತಿಂಗಳು ಕಂಪ್ಲೀಟ್ ಆಗ್ತದೆ ಯಾವಾಗಿಲ್ಲ ಅಂತೇಳಿ. ಏನ್ ಹೇಳ್ತೀಯ ಪವನ್? ಹೌದು, ಲೆಕ್ಕ ಗೊತ್ತಿಲ್ಲದವ್ರ ತರ. ನಮ್ಮಂತ ದಡ್ರಿನಾದ್ರೆ ಸರಿಯಾಗಿ ಬೋಳಿಸ್ಬಿಡ್ತಿದ್ದೆ ಬಿಡು ಅಲ್ಲ ನೀನ್ ನನ್ನನ್ನ. ಕರೆಕ್ಟಾಗಿ ಮಂತ್ ನೋಡ್ಕೋ, 5 ತಿಂಗಳು ಯಾವಾಗ ಕಂಪ್ಲೀಟ್ ಆಗ್ತದೆ, ನೀನ್ ಯಾವಾಗ ತಿಂಗಳು ಬಂದಿದೆ ಅಂತೇಳಿ. ಏಪ್ರಿಲ್ ಇಂದ ಲೆಕ್ಕ ಹಾಕು, ಯಾವಾಗ 5 ತಿಂಗಳು ಕಂಪ್ಲೀಟ್ ಆಗದಂತ ಫಸ್ಟು.
ವಿಕ್ಟೋರಿಯಾ ಹಾಸ್ಪಿಟಲ್ನಲ್ಲಿ FDA ಕೆಲಸ ಮಾಡ್ತಾ ಇದ್ದೇನೆ ಅಂತ ಸುಳ್ಳುಗಳನ್ನ ಹೇಳಿ ಕತೆಗಳನ್ನ ಕಟ್ಟಿರೋ ಈಕೆ ಇವತ್ತು ಯಾವುದೋ ಗಾರ್ಮೆಂಟ್ಸ್ ನಲ್ಲಿ ಟೈಲರ್ ಕೆಲಸ ಮಾಡ್ತಾ ಇದ್ದಾಳೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಹಲವಾರು ಜನರಿಂದ 5ರಿಂದ 10 ಲಕ್ಷ, 8 ಲಕ್ಷ, 9 ಲಕ್ಷ ಹೀಗೆ ಸುಮಾರು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವ ಈಕೆ ಮಾತ್ರ ನಂಬರನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿ ಪೊಲೀಸ್ನವರಿಗೆ ಕೂಡ ಲಂಚವನ್ನ ಕೊಟ್ಟು ಅವರನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಡ್ತೀನಿ ಅಂತ ಧೈರ್ಯವಾಗಿ ಹೇಳ್ತಕ್ಕಂಥ ಈಕೆಯ ಮೇಲೆ ಇದುವರೆಗೂ ಕರ್ನಾಟಕದ ಪೊಲೀಸರು ಇನ್ನೂ ಪ್ರಕರಣವನ್ನು ಏಕೆ ದಾಖಲಿಸಿಲ್ಲ ಎಂಬುದೇ ಒಂದು ಎಲ್ಲರ ಪ್ರಶ್ನೆ. ಹಲವಾರು ಜನ ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರೆ ಈಕೆ ರೌಡಿಗಳನ್ನು ಬಿಟ್ಟು ಅವರನ್ನ ಎದುರಿಸ್ತಾ ಇದ್ದಾಳೆ. ಹಾಗಾಗಿ ಈಕೆಯ ವಿರುದ್ಧ ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ನೂ ಕೂಡ ಪ್ರಕರಣ ದಾಖಲಾಗಿಲ್ಲ. ವೀಕ್ಷಕರೇ, ಬಹಳಷ್ಟು ಜನ ನಮ್ಮ ವಾಹಿನಿಗೆ ಕರೆ ಮಾಡಿ ಈಕೆಯ ವಿರುದ್ಧ ಹಲವಾರು ಕಂಪ್ಲೇಂಟ್ಗಳನ್ನ, ದೂರುಗಳನ್ನ ಕೊಟ್ಟಿದ್ದಾರೆ.
ಈಕೆಯಿಂದ ಮೋಸ ಆದವರಿಗೆ ಒಂದು ನ್ಯಾಯ ಸಿಗಬೇಕು ಎಂಬುದೇ ನಮ್ಮ ಪಬ್ಲಿಕ್ ವಾಯ್ಸ್ ವಾಹಿನಿಯ ಆಶೆ. ಸದ್ಯದಲ್ಲೇ ವೀಕ್ಷಿಸಿ ಪಲ್ಲವಿ ಎಂಬ ದೋಖಾ ರಾಣಿಯ ಕತೆ ನಿಮ್ಮ ಪಬ್ಲಿಕ್ ವಾಯ್ಸ್ ಚಾನೆಲ್ 247. ಕೂಗು ನಿಮ್ಮದು, ಕೆಲಸ ನಮ್ಮದು. Thank you ವೀಕ್ಷಕರೇ.